ತುಮಕೂರು ವಿಶ್ವವಿದ್ಯಾನಿಲಯದ ಪ್ರಥಮ ಸೆಮಿಸ್ಟರ್ BSc ವಿದ್ಯಾರ್ಥಿಗಳಿಗೆ ಸ್ವಾಗತ. ನಿಮಗೆ ಕನ್ನಡ ಭಾಷಿಕ ಪಠ್ಯದಲ್ಲಿ ಇಟ್ಟಿರುವ ಯಯಾತಿ ನಾಟಕದ 41ನೇ ಸೆಷನ್ನನ್ನು ನಾನೀಗ ಬೋಧಿಸಲು ಹೊರಟಿದ್ದೇನೆ. ಈ ಸೆಷನ್ನಲ್ಲಿ ನಾವು ತಿಳಿಯಬೇಕಾದಂತಹ ವಿಚಾರಗಳನ್ನು ಒಂದೊಮ್ಮೆ ಹಿಂದಿನ ತರಗತಿಯಲ್ಲಿ ನಾವೇನು ತಿಳ್ಕೊಂಡ್ವಿ, ನಾವೇನು ಕಲಿತ್ವಿ ಅನ್ನೋದನ್ನು ರೀಕ್ಯಾಪ್ಚುಲೇಷನ್ ಮೂಲಕ ನಾವಿಲ್ಲಿ ನೋಡೋಣ. ಸೆಷನ್ 40ನಲ್ಲಿ ನಾವು ಆತ್ಮಹತ್ಯೆಗೆ ಪ್ರಯತ್ನಿಸುವ ಶರ್ಮಿಷ್ಠೆಯನ್ನು ನೋಡ್ತೇವೆ. ದೇವಯಾನಿಯ ಮಾತುಗಳಿಂದ ಮನಸ್ಸು ನೊಂದಂತಹ ಶರ್ಮಿಷ್ಠೆ ವಿಷದ ಕರಂಡಿಕೆಯನ್ನು ತೆಗೆದುಕೊಂಡು ಆತ್ಮಹತ್ಯೆಯ ಪ್ರಯತ್ನವನ್ನು ಮಾಡ್ತಾಳೆ. ಆದರೆ ಆಕೆಯ ಆತ್ಮಹತ್ಯೆಯ ಪ್ರಯತ್ನವನ್ನು ಒತ್ತಾಯಪೂರ್ವಕವಾಗಿ ಯಯಾತಿ ತಡಿತಾನೆ. ಯಯಾತಿ ತಡೆದಂಥ ಸಂದರ್ಭದಲ್ಲಿ ಶರ್ಮಿಷ್ಠೆ ಮತ್ತು ಯಯಾತಿ ಇಬ್ಬರು ಕ್ಷಣಿಕ ಮೋಹಕ್ಕೆ ಒಳಗಾಗ್ತಾರೆ. ಆ ಸಂದರ್ಭದಲ್ಲಿ ಅವರಿಬ್ಬರ ನಡುವಿನ ಭೋಗ ಸನ್ನಿವೇಶದ ಒಂದು ಚಿತ್ರಣವನ್ನು ನಾವಲ್ಲಿ ನೋಡ್ತೇವೆ. ಅದಾದ ನಂತರ ಯಯಾತಿ ಮತ್ತು ಶರ್ಮಿಷ್ಠೆಯರ ನಡುವಿನ ವಾಗ್ವಾದವನ್ನು ನಾವು ಕಾಣ್ತೇವೆ. ಅಲ್ಲಿ ಶರ್ಮಿಷ್ಠೆ ಹೇಗೆ ಕಚನ ಪ್ರೇಮ ತಿರಸ್ಕಾರದ ನಂತರ ತನ್ನ ಕಾಲಿಗೆ ಕಚ್ಚಿದ ಇರುವೆಯನ್ನು ತೆಗೆದು ಪಕ್ಕದಲ್ಲಿ ಬಿಡ್ತಾ ಇರ್ತಕ್ಕಂತಹ ದೇವಯಾನಿ ತನ್ನ ಕೂದಲಿಗೆ ಸಿಲುಕಿದ ತಾವರೆ ಹೂವನ್ನು ಹೇಗೆ ಹರಿದು ಚಿಂದಿ ಮಾಡಿ ಹಾಕಿದ್ಲು ಅನ್ನೋದನ್ನು ಅಲ್ಲಿ ಶರ್ಮಿಷ್ಠೆ ವಿವರಣೆಯನ್ನು ಕೊಡ್ತಾಳೆ. ಅವಳ ವಿಕೃತ ಮುಖವನ್ನು ನಾನು ಒಂದೇ ಒಮ್ಮೆ ನೋಡಿದ್ದು ಸಾಕು ಮಹಾರಾಜ, ಮತ್ತೆ ಮತ್ತೆ ನನಗೆ ನೋಡಲಿಕ್ಕೆ ಇಷ್ಟ ಇಲ್ಲ ಅನ್ನೋದನ್ನು ಆಕೆಯಲ್ಲಿ ಹೇಳ್ತಾಳೆ. ಆ ನಂತರ ಶರ್ಮಿಷ್ಠೆಯನ್ನು ತನ್ನ ರಾಣಿ ಅಂತ ಹೇಳಿ ಯಯಾತಿ ಘೋಷಣೆ ಮಾಡಿದ್ದನ್ನು ನಾವಲ್ಲಿ ನೋಡ್ತೇವೆ. ತದನಂತರ ಈ ಸನ್ನಿವೇಶದಲ್ಲಿ ದೇವಯಾನಿಯ ಪ್ರವೇಶ ಆಗುತ್ತೆ. ದೇವಯಾನಿ ಏನು ಮಾಡ್ತಾಳೆ, ಇವರಿಬ್ಬರೇ ಯಯಾತಿ ಮತ್ತು ಶರ್ಮಿಷ್ಠೆ ಇಬ್ಬರೇ ಅಂತಃಪುರದಲ್ಲಿ ಇದ್ದದ್ದನ್ನು ಗಮನಿಸಿ ಇವರಿಬ್ಬರ ನಡುವೆ ಏನೋ ಆಗಿದೆ ಅಂತ ಹೇಳಿ ಊಹೆ ಮಾಡಿ ಶರ್ಮಿಷ್ಠೆಯನ್ನು ದಾಸ್ಯದಿಂದ ಬಿಡುಗಡೆ ಮಾಡುವ ಪ್ರಯತ್ನವನ್ನು ಮಾಡ್ತಾಳೆ. ಆದರೆ ಅದನ್ನು ಯಯಾತಿ ತಡೀತಾನೆ. ಇದಿಷ್ಟು ವಿಚಾರಗಳನ್ನು ನಾವು ಹಿಂದಿನ ಸೆಷನ್ನಲ್ಲಿ ತಿಳ್ಕೊಂಡಿದ್ವಿ. ಪ್ರಸ್ತುತ ಸೆಷನ್ನಲ್ಲಿ ನಾವು ಶರ್ಮಿಷ್ಠೆಯ ಮೇಲೆ ದೇವಯಾನಿಗೆ ಉಕ್ಕಿ ಬಂದ ದ್ವೇಷವನ್ನು ನಾವಲ್ಲಿ ಕಾಣ್ತೇವೆ.
ಈ ಸೆಷನ್ನಲ್ಲಿ ನಾವು ಏನೇನು ಕಲಿಬಹುದು ಅನ್ನೋದನ್ನು ಒಮ್ಮೆ ನೋಡಿದ್ರೆ, ದೇವಯಾನಿ ಮತ್ತು ಶರ್ಮಿಷ್ಠೆಯರ ದ್ವೇಷಕ್ಕೆ ಕಾರಣ ಏನು ಅನ್ನೋದು ನಮಗೆ ಈ ಸೆಷನ್ನಲ್ಲಿ ಗೊತ್ತಾಗುತ್ತೆ. ಯಯಾತಿಯ ಭೋಗ ಜೀವನದ ಬಗ್ಗೆ ಅರಿವನ್ನು ನಾವು ಪಡ್ಕೊಳ್ತೀವಿ ಮತ್ತು ಹಿಂದಿನ ಕಾಲದಲ್ಲಿ ಇದ್ದಂತಹ ವರ್ಣ ಸಂಘರ್ಷದ ಸ್ವರೂಪ ಏನು ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬಹುದು. ಪ್ರಸ್ತುತ ನಾವು ಸೆಷನ್ 41ಕ್ಕೆ ಪ್ರವೇಶ ಮಾಡೋಣ. ಇಲ್ಲಿ ದೇವಯಾನಿಯ ಕೋಪವನ್ನು ನಾವಿಲ್ಲಿ ಕಾಣ್ತೇವೆ. ಯಾಕೆಂದರೆ ಭೋಗದ ನಂತರ ಯಯಾತಿ ಮತ್ತು ಶರ್ಮಿಷ್ಠೆ ಇಬ್ಬರು ಅರಮನೆಯಲ್ಲೇ ಇರ್ತಾರೆ. ಅಂತಃಪುರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಯಾತಿ ಸೇವಕರನ್ನು ಕರೆದು, ಯಾರಲ್ಲಿ ಬನ್ನಿ, ಹೂವಿನ ಅಲಂಕಾರ ಮಾಡಿ, ಪುರು ಬರೋ ಸಮಯ ಆಯಿತು, ಅವನ ಅಂತಃಪುರವನ್ನು ನಾವು ಅಲಂಕಾರ ಮಾಡಬೇಕು ಅಂದಾಗ ಸ್ವರ್ಣಲತೆ ಬಂದು, ಮಹಾರಾಜರೇ, ಸೇವಕರು ಹೊರಟೋದ್ರು, ಹೂವಿನ ಅಲಂಕಾರ ಮಾಡ್ತಕ್ಕಂಥ ಸೇವಕರು ಹೊರಟೋದ್ರು ಅಂತ ಹೇಳಿ ಸ್ವರ್ಣಲತೆ ಹೇಳ್ತಾಳೆ. ಕೋಪಗೊಂಡಂತಹ ಯಯಾತಿ, ಯಾರನ್ನ ಮಾತು ಕೇಳಿ ಹೋಗಿದ್ದು ಅವರು, ಯಾರ ಮಾತು ಕೇಳಿ ಹೋಗಿದ್ದು ಅಂತ ಹೇಳಿ ಪ್ರಶ್ನಿಸಿದಂತಹ ಸಂದರ್ಭದಲ್ಲಿ ಸ್ವರ್ಣಲತೆ ದೇವಯಾನಿ ಮಹಾರಾಣಿಯವರ ಆಜ್ಞೆಯ ಮೇರೆಗೆ ಸೇವಕರು ಹೊರಟೋದ್ರು ಅಂದಾಗ, ದೇವಯಾನಿಯ ಎಲ್ಲಿದ್ದಾಳೆ ಅಂತ ಹೇಳಿ ಕೇಳಿದಂಥ ಸಂದರ್ಭದಲ್ಲಿ ಹೊರಗಡೆ ನಿಂತಿದ್ದಾರೆ ಮಹಾಪ್ರಭು ಅಂದಾಗ, ಆ ಕ್ಷಣದಲ್ಲಿ ಒಂದು ಸ್ವಲ್ಪ ಗೊಂದಲಕ್ಕೆ, ಭೀತಿಗೆ ಒಳಗಾದಂತಹ ಯಯಾತಿ, ಮೊದಲೇ ಹೇಳಬಾರ್ದ ನೀನು, ದೇವಯಾನಿ ಬಂದಿದ್ದಾಳೆ ಅಂತ ಹೇಳಿ ಸ್ವರ್ಣಲತೆ ಮೇಲೆ ಕೋಪ ಮಾಡಿಕೊಂಡು ಆಕೆಯನ್ನು ಒಳಗಡೆ ಕಳಿಸು ಅಂತ ಹೇಳಿ ಹೇಳಿ ಕಳಿಸ್ತಾನೆ. ಆ ಸಂದರ್ಭದಲ್ಲಿ ಯಯಾತಿಯ ಜೊತೆಯಲ್ಲಿದ್ದಂತಹ ಶರ್ಮಿಷ್ಠೆ ದೇವಯಾನಿಯ ಕೋಪಕ್ಕೆ ನಾನು ಈಡಾಗೋದು ಬೇಡ ಅಂತ ಹೇಳಿ ಓಡೋಗಿ ತೆರೆಗಳ ಹಿಂದೆ, ಪರದೆಗಳ ಹಿಂದೆ ಬಚ್ಚಿಟ್ಕೊಳ್ತಾಳೆ. ಒಳಗಡೆ ಬಂದಂತಹ ದೇವಯಾನಿ ಸುತ್ತಲೂ ನೋಡ್ತಾಳೆ. ನೋಡಿ ಆಕೆಗೆ ಈಗಾಗಲೇ ಅರ್ಥ ಆಗಿದೆ, ಯಯಾತಿ ಮತ್ತು ಶರ್ಮಿಷ್ಠೆ ಇಬ್ಬರು ಅಂತಃಪುರದಲ್ಲಿ ಇದ್ದಾರೆ, ಅವರಿಬ್ಬರ ನಡುವೆ ಏನೋ ನಡೆದಿದೆ ಅಂತಕ್ಕಂಥ ಒಂದು ಅರಿವು ಆಕೆಗೆ ಆಗಿದೆ. ಹಾಗಾಗಿ ದೇವಯಾನಿ ಅಲ್ಲಿ ಕೋಪಗೊಳ್ತಾಳೆ, ರಾಜನ ಮೇಲೆ ಕೋಪಗೊಳ್ತಾಳೆ. ಮಹಾಪ್ರಭು, ಅಂತಃಪುರದ ಪುನರಾರಂಭವನ್ನು ತುಂಬ ಚೆನ್ನಾಗಿ ಮಾಡಿದ್ದೀರಿ ನೀವು ಅಂತ ಹೇಳಿ ಆಕೆ ಕೋಪಗೊಳ್ತಾಳೆ. ಆಕೆಯ ಕೋಪವನ್ನು ನೈತಿಕವಾಗಿ ಎದುರಿಸಲು ಯಯಾತಿಯ ಕೈಲಿ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಯಯಾತಿ ಅಲ್ಲಿ ಒಂದು ತಪ್ಪನ್ನು ಮಾಡಿದ್ದಾನೆ. ಹಾಗಾಗಿ ಆ ಯಯಾತಿ ಆಕೆಯನ್ನು ನೈತಿಕವಾಗಿ ಎದುರಿಸಲು ಸಾಧ್ಯವಾಗೋದಿಲ್ಲ. ಆಕೆ ಹೇಳ್ತಾಳೆ, ಅಲ್ಲಿ ಶರ್ಮಿಷ್ಠೆ ಇದ್ದದ್ದಾಗ, ಶರ್ಮಿಷ್ಠೆ ನೀನು ಇನ್ನೂ ಇಲ್ಲೇ ಅಂತ ಹೇಳಿ ಆಕೆ ಹೇಳ್ತಾಳೆ, ಮಹಾರಾಜ ನೀವು ಹೆದರ್ಕೋಬೇಡಿ, ಅವಳು ನನ್ನ ಚಿಕ್ಕಂದಿನ ಗೆಳತಿ, ಅವಳ ಸ್ವಭಾವ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಆಕೆ ಹೇಳಿದಂಥ ಸಂದರ್ಭದಲ್ಲಿ ಶರ್ಮಿಷ್ಠೆ ಹೇಳ್ತಾಳೆ, ನಾನು ಮಹಾರಾಜರಿಗೆ ಅದನ್ನೇ ಹೇಳ್ತಿದ್ದೆ ದೇವಯಾನಿ ಅಂತ ಹೇಳಿ. ಆ ಸಂದರ್ಭದಲ್ಲಿ ದೇವಯಾನಿಗೆ ಮಹಾನ್ ಕೋಪ ಬರ್ತದೆ. ಆಕೆ ಹೇಳ್ತಾಳೆ, ಮಾತಾಡಬೇಡ ಮಾಟಗಾರ್ತಿ, ನನಗೆ ಮೋಸ ಮಾಡ್ತೀಯೇನು? ಇಲ್ಲ ಇಲ್ಲ, ನೀನು ಇಲ್ಲಿಂದ ಹೊರಟು ಹೋಗು. ಅಂದರೆ ಭಾವನೆಗಳನ್ನು ಹತ್ತಿಕ್ಕುವ ಒಂದು ಪ್ರಯತ್ನವನ್ನು ದೇವಯಾನಿ ಮಾಡ್ತಾ ಇದ್ದಾಳೆ ಇಲ್ಲಿ. ಯಾಕೆಂದರೆ ಅವರಿಬ್ಬರ ನಡುವೆ ಏನೋ ನಡೆದಿದೆ ಅಂತಕ್ಕಂತಹ ಅರಿವು ದೇವಯಾನಿಗೆ ಆಗಿದೆ. ಹಾಗಾಗಿ ತನ್ನ ಭಾವನೆಗಳನ್ನು ಹತ್ತಿಕ್ಕುವಂತಹ ಪ್ರಯತ್ನವನ್ನು ಮಾಡ್ತಾಳೆ. ಯಯಾತಿ ದೇವಯಾನ ಅನುನಯಿಸಿ ನನ್ನ ಮಾತು ಕೇಳು, ಆದದ್ದೆಲ್ಲ ಮರೆತು ಬಿಡು ಅಂತ ಹೇಳಿ ಯಯಾತಿ ಅವಳನ್ನು ಅನುನಯಿಸುವ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಆಕೆ ಅವಳು ಹೇಳ್ತಾಳೆ, ಇನ್ನೊಮ್ಮೆ ಆಗಬಾರ್ದು ಅಂತ ಹೇಳ್ತಿದ್ದೀನಿ ಮಹಾರಾಜ, ನೀವು ಇವಳ ಹತ್ರನೂ ಕೂಡ ಹೋಗಬಾರ್ದು, ಅವಳ ಅಸುರ ಕನ್ಯೆ. ನೋಡಿ ಅಲ್ಲಿ ಆಕೆಯ ವರ್ಣವನ್ನು, ಆಕೆಯ ವರ್ಗವನ್ನು, ಆಕೆಯ ಜಾತಿಯನ್ನು ಗುರುತಿಸಿ ಇಲ್ಲಿ ದೇವಯಾನಿ ಮಾತಾಡ್ತಾಳೆ. ಆಕೆ ಅಸುರ ಕನ್ಯೆ, ಯಾವ ಅಭಿಚಾರ ಪ್ರಯೋಗವೂ ಅವಳಿಂದ ಸಾಧ್ಯ, ಅವಳು ಹೊರಟು ಹೋಗಲೇಬೇಕು, ಬೇಕಾದಲ್ಲಿ ಹೋಗಲಿ, ಬೇಕಾದರೆ ತನ್ನ ಮನೆಗೆ ಹೋಗಲಿ. ಅಂದರೆ ಅಲ್ಲಿ ಅಸುರ ಕನ್ಯೆ ಅಂತ ಹೇಳಿ ಹೇಳಿದಂತಹ ಸಂದರ್ಭದಲ್ಲಿ ನಾವಿಲ್ಲಿ ಏನು ಮಾಡ್ತೀವಿ, ವರ್ಣ ಸಂಘರ್ಷದ ಸುಳಿವನ್ನು ನಾವಿಲ್ಲಿ ಕಾಣ್ತೇವೆ. ಏಕೆಂದರೆ ದೇವಯಾನಿ ಬ್ರಾಹ್ಮಣ ಕನ್ಯೆ, ಹಾಗಾಗಿ ಅಸುರ ಕನ್ಯೆ ಏನು ಮಾಡಲಿಕ್ಕೂ ಹೇಸೋದಿಲ್ಲ ಅನ್ನೋದನ್ನು ವರ್ಣ ಸಂಘರ್ಷವನ್ನು ಎತ್ತುಕೊಂಡು ಇಲ್ಲಿ ಚರ್ಚೆಯನ್ನು ಮಾಡ್ತಾರೆ. ನಂತರ ದೇವಯಾನಿಯ ಕೋಪವನ್ನು ನೋಡಿ ಶರ್ಮಿಷ್ಠೆ ಹೇಳ್ತಾಳೆ, ದೇವಯಾನಿ ದಯವಿಟ್ಟು ಮನೆಯ ಮಾತೊಂದನ್ನು ಹೇಳಬೇಡ, ಮನೆಯೇ ನನಗೆ ಮಸಣ, ನಿನ್ನ ದಾಸಿಯಾಗಿದ್ದು ಈಗ ಯಾವ ಮುಖದಿಂದ ಮನೆಗೆ ಹೋಗಲಿ? ಅಂದರೆ ನಾನು ನಿನ್ನನ್ನಿಗೆ ದಾಸಿಯಾಗಿದ್ದೇನೆ, ಯಾವ ಮುಖ ಇಟ್ಕೊಂಡು ಹೋಗಲಿ ನಾನು ಮನೆಗೆ ಅಂಥೇಳಿ ಆಕೆ ಹೇಳ್ತಾಳೆ. ಆಗ ದೇವಯಾನಿ ಆಕೆಯನ್ನು ಪ್ರಶ್ನಿಸ್ತಾಳೆ, ಇದೆಲ್ಲ ಮೊದಲೇ ಯಾಕೆ ಹೊಳಿಲಿಲ್ಲ ನಿನಗೆ? ನನ್ನ ಸಹನೆಗೆ ಪ್ರೇಮಕ್ಕೆ ಕೊಟ್ಟ ಪ್ರಾಯಶ್ಚಿತ್ತ ಇದ್ದು ನೀನು ಹೋಗು, ಬೇಕಾದ್ರೆ ಸಾಯೋಗು, ಈಗೋ ನಿನ್ನನ್ನು ದಾಸ್ಯದಿಂದ ನಾನು ಬಿಡುಗಡೆ ಮಾಡಿದ್ದೀನಿ, ಹೋಗು, ಎಲ್ಲಿ ಬೇಕಾದರೂ ಹೋಗು, ಆದರೆ ಈ ರಾಜ್ಯ ಬಿಟ್ಟು ಹೋಗ್ಬೇಕು ನೀನು.
ಅಂತ ದೇವಯಾನಿ ಆದೇಶವನ್ನು ಮಾಡ್ತಾಳೆ. ಆ ಸಂದರ್ಭದಲ್ಲಿ ಯಯಾತಿಗೆ ಇನ್ನೂ ಕೂಡ ಶರ್ಮಿಷ್ಠೆಯನ್ನು ಬಿಟ್ಟು ಕೊಡಲಿಕ್ಕೆ ಮನಸ್ಸಿಲ್ಲ. ಆತ ಹೇಳ್ತಾನೆ, ದೇವಯಾನಿ ಸ್ವಲ್ಪ ವಿಚಾರ ಮಾಡಬಾರದೆ, ಇದು ರಾಜಾಜ್ಞೆ ಶರ್ಮಿಷ್ಠೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಶರ್ಮಿಷ್ಠೆಯನ್ನು ನಾವಲ್ಲಿ ತ್ಯಜಿಸಲು ಒಪ್ಪದ ಯಯಾತಿಯನ್ನು ನಾವು ಕಾಣ್ತೀವಿ. ಯಾವಾಗ ಇದು ರಾಜಾಜ್ಞೆ ಶರ್ಮಿಷ್ಠೆ, ನೀನು ನನ್ನ ರಾಜ್ಯವನ್ನು ಬಿಟ್ಟು ಹೋಗು ಅಂತ ಹೇಳಿದಂಥ ಸಂದರ್ಭದಲ್ಲಿ ಶರ್ಮಿಷ್ಠೆ, ನಿನ್ನ ಮನಸ್ಸಿದ್ದಂತಾಗಲಿ ದೇವಯಾನಿ, ನಾನು ಹೊರಟೆ, ಇನ್ನು ಇಲ್ಲಿಗೆ ಬರೋದಿಲ್ಲ ಅಂತ ಹೇಳಿ ಇನ್ನೇನು ಹೊರಲಿಕ್ಕೆ ಸಿದ್ಧಳಾಗ್ತಾಳೆ. ಆ ಸಂದರ್ಭದಲ್ಲಿ ಯಯಾತಿ, ತಡೆ ಶರ್ಮಿಷ್ಠೆ, ರಾಜಾಜ್ಞೆ ಬದಲಾಗಿದೆ, ಹೋಗಬೇಡ ಅಂದರೆ ಶರ್ಮಿಷ್ಠೆ ನೀನು ಹೋಗಬೇಡ, ರಾಜಾಜ್ಞೆ ಬದಲಾಗಿದೆ ಅಂತ ಹೇಳಿ ಆಕೆ ಹೇಳ್ತಾಳೆ. ಶರ್ಮಿಷ್ಠೆ ಹೇಳ್ತಾಳೆ, ನನಗೆ ಆಜ್ಞಾಪನೆ ಮಾಡ್ತೀರ ನೀವು, ನಿಮ್ಮ ಅಪ್ಪಣೆಗೆ ಹೆದರಲು ನಾನೇ ನಿಮ್ಮ ಪ್ರಜೆಯಲ್ಲ, ಈಗ ನಿಮ್ಮ ರಾಣಿವಾಸದ ದಾಸಿನೂ ಅಲ್ಲ, ನಾನು ಒಂದು ಸ್ತ್ರೀ, ಬೇಕಾದ್ದನ್ನು ನಾನು ಮಾಡಬಲ್ಲೆ ಅಂತ ಹೇಳ್ತಾಳೆ. ಆ ಸಂದರ್ಭದಲ್ಲಿ ನೋಡಿ ಅಲ್ಲಿ ಯಯಾತಿ ಹೇಳ್ತಕ್ಕಂಥ ಒಂದು ಮಾತು ಏನಿದೆ, ಪ್ರತಿಮೆ ಮತ್ತು ಸಂಕೇತಗಳು ಅಂತ ಏನು ಹೇಳ್ತೀವಿ, ಗಿರೀಶ್ ಕಾರ್ನಾಡಲ್ಲಿ ಪ್ರತಿಮೆ ಮತ್ತು ಸಂಕೇತಗಳನ್ನು ಹೇಗೆ ಬಳಸಿದ್ದಾರೆ ಅಂದರೆ, ಬೇಕಾದಂತೆ ಚೀರಾಡು, ನನ್ನ ಅಪ್ಪಣೆ ಐತೆ ನಿನಗೆ ಅಂತ ಹೇಳ್ತಾನೆ ಯಯಾತಿ. ಆ ಸಂದರ್ಭದಲ್ಲಿ ದೇವಯಾನಿ ಶರ್ಮಿಷ್ಠೆಯ ಮೇಲೆ ಅಸೂಯೆ ತಿರಸ್ಕಾರದಿಂದ ಹೇಳ್ತಾಳೆ, ಇವಳ ನಾಲ್ಗೆಯನ್ನು ಹರಿಬೇಕು, ಇದನ್ನು ಬಿಟ್ಟು ಅವಳು ಬೈಯೋದನ್ನೆಲ್ಲ ತಿಂದು ಅವಳನ್ನು ಇಲ್ಲೇ ಸಾಕುವ ಸ್ಥಿತಿಗೆ ಬಂದ್ರ ಆರ್ಯ ಚಕ್ರವರ್ತಿಗಳೇ, ಹೂದೋಟದಲ್ಲಿ ಸಾಕಷ್ಟು ವೇಶ್ಯೆಯರಿಲ್ಲವೇ, ಬೇರೆ ಹೆಣ್ಣುಗಳಿಲ್ವ ಅರಮನೆಯಲ್ಲಿ ಅಂತ ಹೇಳಿ ಆಕೆ ಹೇಳ್ತಾಳೆ. ಶರ್ಮಿಷ್ಠೆ ರಾಣಿಯಾಗಲು ಒಪ್ಪೋದಿಲ್ಲ. ದೇವಯಾನಿ ಶರ್ಮಿಷ್ಠೆಯನ್ನು ಅವಮಾನ ಮಾಡ್ತಾಳೆ. ಯಯಾತಿಯ ಲಂಪಟ ಗುಣದ ಬಗ್ಗೆ ಶರ್ಮಿಷ್ಠೆ ಒಂದಷ್ಟು ಚುಚ್ಚು ನುಡಿಗಳನ್ನು ಆಡ್ತಾಳೆ ಅಂತ ಹೇಳಿ ಆಕೆ ಏನು ಮಾಡ್ತಾಳೆ, ಅರಮನೆಯನ್ನು ತ್ಯಜಿಸಿ ಹೊರಡಲಿಕ್ಕೆ ಸಿದ್ಧಳಾಗ್ತಾಳೆ. ಅಲ್ಲಿ ಶರ್ಮಿಷ್ಠೆಯ ಆತ್ಮ ಬಲಿದಾನಕ್ಕೆ ಯಯಾತಿಯಿಂದ ಹೊಗಳಿಕೆ. ಅಲ್ಲಿ ಆಕೆ ಹೇಳ್ತಾಳೆ, ಶರ್ಮಿಷ್ಠೆ ಚಿಂತಿಸಬೇಡ ದೇವಯಾನಿ, ಅವರು ಇರು ಅಂದರೂ ಕೂಡ ನಾನು ಒಪ್ಪಬೇಕಲ್ಲ, ಇವತ್ತು ನಿನಗೆ ಮೋಸ ಮಾಡ್ದಂಗೆ ನಾಳೆ ನನಗೂ ಮೋಸ ಮಾಡಲ್ಲ ಅಂತ ಏನು ಗ್ಯಾರಂಟಿ ಇದೆ? ವಿಟ ಸಾರ್ವಭೌಮ ಯಯಾತಿ ಇವರ ಕಾಮುಕ ಬುದ್ಧಿಯನ್ನು ನೋಡಿದಾಗಲೇ ಗೊತ್ತಾಗಲ್ವಾ ಅಂತ ಹೇಳಿ ಅವನ ಲಂಪಟ ಗುಣವನ್ನು ಟೀಕೆ ಮಾಡ್ತಾಳೆ. ಆಗ ಯಯಾತಿ, ಭಲೆ ಭಲೆ, ಅಭಿನಯವಂತೂ ಅನುಪಮವಾಗಿದೆ. ಅಂದರೆ ಎಷ್ಟೊಂದು ಚೆನ್ನಾಗಿ ನೀನು ಅಭಿನಯ ಮಾಡ್ತೀಯ ಶರ್ಮಿಷ್ಠೆ. ಇವತ್ತಿನ ತನಕ ನಾನು ನೂರಾರು ಹೆಣ್ಣುಗಳನ್ನು ನೋಡಿದ್ದೇನೆ, ಆದರೆ ನಿಂತರ ಸುಳ್ಳಾಡಿ ನಟನೆ ಮಾಡಿ ಧೂಳೆಬ್ಬಿಸುವ ದುರ್ಗುಣಗಳ ಗೊಂಬೆಯನ್ನು ನಾನು ಕಂಡಿಲ್ಲ ಅಂತ ಹೇಳಿ ಆತ ಶರ್ಮಿಷ್ಠೆಯನ್ನು ಹಿಡಿದು, ನಿಜವಾಗ್ಲೂ ಹೇಳು, ನನ್ನನ್ನು ಮದುವೆ ಆಗೋ ಬಯಕೆ ಇಲ್ವಾ ನಿನಗೆ ಅಂತ ಕೇಳ್ತಾನೆ. ಆಗ ಶರ್ಮಿಷ್ಠೆ, ಕೈ ಬಿಡಿ, ನಾನು ಹೋಗ್ತೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ದೇವಯಾನಿ, ಬಿಡಬಾರ್ದು ಅವಳ ಕೈನ, ನನ್ನ ಎದುರಿಗಾದರೂ ನಾಚಿಕೆ ಬೇಡವ ನಿಮಗೆ ಅಂತ ಹೇಳಿ ಗದರಿಸ್ತಾಳೆ. ಬಿಡುವುದಿಲ್ಲ ಶರ್ಮಿಷ್ಠೆ. ಅಲ್ಲಿ ಯಯಾತಿ ಒಂದು ಮಾತನ್ನು ಹೇಳ್ತಾನೆ ನೋಡಿ, ಎಷ್ಟು ಯಯಾತಿ ಯಾವ ರೀತಿಯಲ್ಲಿ ತನ್ನ ಅಂತ್ಯವನ್ನು ತಂದುಕೊಳ್ಳಿಕ್ಕೆ ಹೇಗೆ ಸಿದ್ಧನಾಗ್ತಾ ಇದ್ದಾನೆ ಅನ್ನೋದನ್ನು ನಾವಿಲ್ಲಿ ಕೇಳ್ತೀವಿ. ಶುಕ್ರಾಚಾರ್ಯರ ಕೋಪದಿಂದ ನನ್ನನ್ನು ಉಳಿಸುವ ಪ್ರಯತ್ನ ಮಾಡ್ತಾ ಇದ್ದೀಯಾ ಅಲ್ವ ಶರ್ಮಿಷ್ಠೆ? ಎಲ್ಲಿ ದೇವಯಾನಿ ಸಿಟ್ಟಿಗೆದ್ದು ಶುಕ್ರಾಚಾರ್ಯರ ಹತ್ರ ಹೋಗಿ ಕೋಪವನ್ನು ಕೆರಳಿಸಿ ನನಗೇನಾದರೂ ಮಾಡಿಬಿಡ್ತಾಳೋ ಅಂತ ಹೇಳಿ ಭಯ ಅಲ್ವಾ? ಹಾಗಾಗಿ ನಿನ್ನಂತಹ ತ್ಯಾಗದ ಆತ್ಮತ್ಯಾಗ ಎಂಥ ಬಲಿದಾನ ನಿಂದು, ನನ್ನನ್ನು ಶುಕ್ರಾಚಾರ್ಯ ಕೋಪದಿಂದ ಉಳಿಸೋದಕ್ಕೆ ಇಷ್ಟೊಂದೆಲ್ಲ ನೀನು ಪ್ರಯತ್ನ ಮಾಡ್ತಾ ಇದ್ದೀಯಲ್ಲ ಅಂತ ಹೇಳಿ ಆಕೆಯನ್ನು ಒಂದಷ್ಟು ಹೊಗಳ್ತಾನೆ. ಇಲ್ಲಿಗೆ ಈ 41ನೇ ಸೆಷನ್ ಮುಗಿಯುತ್ತೆ. ಅಂದರೆ ಈ ಸೆಷನ್ನಲ್ಲಿ ಮುಖ್ಯವಾಗಿ ನಾವು ತಮ್ಮ ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಡ್ತಾ ಇರ್ತಕ್ಕಂತಹ ಮೂರು ಜೀವಿಗಳನ್ನು ನಾವಿಲ್ಲಿ ಕಾಣ್ತೀವಿ. ಯಾಕಪ್ಪ ಅಂತಂದರೆ, ಒಂದು ಕಡೆ ಯಯಾತಿ ತನ್ನ ತಾರುಣ್ಯದ ಅಸ್ತಿತ್ವಕ್ಕಾಗಿ ಹೋರಾಡೋದನ್ನು ಕಾಣ್ತೇವೆ. ಮತ್ತೊಂದು ಕಡೆ ದೇವಯಾನಿ ತನ್ನ ರಾಣಿಯ ಪಟ್ಟವನ್ನು ಉಳಿಸ್ಕೊಳ್ತಕ್ಕಂತಹ ಒಂದು ಅಸ್ತಿತ್ವದ ಹುಡುಕಾಟದಲ್ಲಿ ಅಸ್ತಿತ್ವವನ್ನು ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದಾಳೆ. ಮತ್ತು ಶರ್ಮಿಷ್ಠೆ ತನ್ನ ಒಂದು ಸ್ತ್ರೀತನದ ಅಸ್ತಿತ್ವವನ್ನು ಉಳಿಸ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಕ್ಕಂತಹ ಜೀವಿಗಳಾಗಿ ನಾವು ಮೂರು ಜನರನ್ನು ಕೂಡ ಕಾಣ್ತೇವೆ. ಕಾರ್ನಾಡರು ತುಂಬ ಅದ್ಭುತವಾಗಿ ಇಲ್ಲಿ ಸಂಕೇತ ಮತ್ತು ಪ್ರತಿಮೆಗಳ ಮೂಲಕ ವಿಚಾರಗಳನ್ನು, ಮನಸ್ಸಿನ ಎಲ್ಲ ಈ ಮೂರು ಪಾತ್ರಗಳ ಮನಸ್ಸಿನ ವಿಚಾರಗಳನ್ನು ದಾಟಿಸುವ ಪ್ರಯತ್ನವನ್ನು ನಮ್ಮಲ್ಲಿ ಮಾಡ್ತಾರೆ. ಇನ್ನು ಈ ಘಟಕದಲ್ಲಿ ಬರ್ತಕ್ಕಂತಹ ಬಹು ಆಯ್ಕೆ ಮಾದರಿ ಪ್ರಶ್ನೆಗಳ ಬಗ್ಗೆ ಒಮ್ಮೆ ನೋಡೋಣ. ಇಲ್ಲಿ ಇಂಥ ಆತ್ಮ ಬಲಿದಾನಕ್ಕೆ ಬೇಕಾಗಿರುವಷ್ಟು ಹೊತ್ತು ಈ ಜಗತ್ತಿನಲ್ಲಿಲ್ಲ ಅಂತ ಹೇಳಿ ಯಯಾತಿ ಹೇಳಿದ್ದನ್ನು ನಾವು ನೋಡಬಹುದು. ದೇವಯಾನಿ ಎಲ್ಲಿ ಹೋಗಿ ತನ್ನ ತಂದೆ ಶುಕ್ರಾಚಾರ್ಯರಿಗೆ ಏನಾದರೂ ಹೇಳಿ ಕೋಪಪಡಿಸ್ಬಿಡ್ತಾಳೋ ಅಂತ ಹೇಳಿ ಪ್ರಯತ್ನ ಪಡೋದನ್ನು, ಶರ್ಮಿಷ್ಠೆ ಪ್ರಯತ್ನ ಪಡೋದನ್ನು ನಾವಲ್ಲಿ ನೋಡ್ತೀವಿ. ಅಲ್ಲಿ ಪ್ರಶ್ನೆ ಇದೆ, ಯಾರ ಕೋಪದಿಂದ ಯಯಾತಿಯನ್ನು ಉಳಿಸೋದಕ್ಕೆ ಶರ್ಮಿಷ್ಠೆ ಪ್ರಯತ್ನಿಸ್ತಾಳೆ ಅಂತ ಹೇಳಿ. ಅಂದರೆ ನಾವಿಲ್ಲಿ ಶುಕ್ರಾಚಾರ್ಯರ ಕೋಪದಿಂದ ಶರ್ಮಿಷ್ಠೆ ಯಯಾತಿಯನ್ನು ಉಳಿಸುವ ಒಂದು ಪ್ರಯತ್ನವನ್ನು ಮಾಡೋದನ್ನು ನಾವಲ್ಲಿ ಕಾಣ್ತೇವೆ. ಮತ್ತು ಈಗೋ ನಿನ್ನನ್ನು ದಾಸ್ಯದಿಂದ ಬಿಡುಗಡೆಗೊಳಿಸಿದ್ದೇನೆ ಅಂತ ಹೇಳಿ ದೇವಯಾನಿ ಶರ್ಮಿಷ್ಠೆ ಇನ್ನು ನನ್ನ ಹತ್ರ ಇದ್ದರೆ ನನಗೇನೆ ತೊಂದರೆ ಅಂತ ಹೇಳಿ ಅವಳನ್ನು ದಾಸ್ಯದಿಂದ ಬಿಡುಗಡೆ ಮಾಡುವ ಪ್ರಯತ್ನವನ್ನು ನಾವಿಲ್ಲಿ ನೋಡಬಹುದು. ನಂತರ ಇಲ್ಲಿ ಯಯಾತಿಯ ಮಗ ಪುರು ಅನ್ನೋದನ್ನು ನಾವಿಲ್ಲಿ ಗಮನಿಸಬಹುದು. ಭಲೇ ಭಲೇ ಅಭಿನಯವಂತೂ ಅನುಪಮವಾಗಿದೆ. ಈ ಮಾತನ್ನು ಹೇಳಿದಂಥವ್ರು ಯಾರು ಅಂತ ನಾವು ನಾಟಕವನ್ನು ಅವಲೋಕನ ಮಾಡಿದಂಥ ಸಂದರ್ಭದಲ್ಲಿ ಯಯಾತಿ ಶರ್ಮಿಷ್ಠೆಯ ಒಂದು ನಟನೆಯನ್ನು, ಅಭಿನಯವನ್ನು, ಆಕೆ ಶುಕ್ರಾಚಾರ್ಯರ ಕೋಪಕ್ಕೆ ಯಯಾತಿ ಒಳಗಾಗದಂತೆ ಮಾಡಲು ನಡೆಸುವ ಒಂದು ಪ್ರಯತ್ನವನ್ನು ಕಂಡು ಈ ಮಾತನ್ನು ಹೇಳೋದನ್ನು ನಾವಲ್ಲಿ ನೋಡಬಹುದು. ಇನ್ನು ಆಕರ ಗ್ರಂಥಗಳು, ವಿದ್ಯಾರ್ಥಿಗಳೇ, ನಿಮ್ಗೆ ಇನ್ನೂ ಹೆಚ್ಚಿನ ವಿಸ್ತೃತ ಅಧ್ಯಯನ ಮಾಡಬೇಕು ಅಂತ ಅನಿಸಿದ್ರೆ ನೇರವಾಗಿ ಗಿರೀಶ್ ಕಾರ್ನಾಡರ ಯಯಾತಿ ನಾಟಕವನ್ನು ಗಮನಿಸಬಹುದು. ಕಣಜದಲ್ಲಿ ಒಂದಷ್ಟು ಮಾಹಿತಿಗಳು, ವಿಮರ್ಶೆಗಳು ಸಿಗ್ತದೆ. ಇನ್ನು ವಿಕಿಪೀಡಿಯಾದಲ್ಲಿ ಹೋದರೆ ಇನ್ನೂ ಹೆಚ್ಚಿನ ವಿಸ್ತೃತ ಅಧ್ಯಯನಕ್ಕೆ ನಿಮ್ಗೆ ಅವಕಾಶ ಆಗುತ್ತೆ ಅಂತ ಹೇಳ್ತಾ ಈ ಪ್ರಸ್ತುತ ಸೆಷನ್ನನ್ನು ಮುಗಿಸೋಣ.